ಈ ಭಾಗದ ಎಲ್ಲ ದೈವ ದೇವರಿಗೆ ವಂದಿಸುತ್ತಾ, ಸೇರಿದಂತ ವೇದಿಕೆಯಲ್ಲಿರುವಂತ ಎಲ್ಲ ನನ್ನ ಹೋರಾಟ ಮಿತ್ರರೇ, ಸೇರಿದಂತ ಸತ್ಯದ ಪರವಾಗಿ ಹೋರಾಟಕ್ಕೆ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರುವಂತಹ ಎಲ್ಲ ಹೋರಾಟಗಾರರೇ, ವಿಶೇಷವಾಗಿ ಕಳೆದೊಂದು 3, 3.5, 4 ಗಂಟೆಯಿಂದ ಎಲ್ಲಾ ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಆದಷ್ಟು ಈಗ ಎರಡನೇ ಹಂತದ ಹೋರಾಟ ಶುರುವಾಗಿ 6-7 ತಿಂಗಳಾಗ್ತಾ ಬಂತು. ಎಲ್ಲಿ ಕೂಡ ಒಂದು ನ್ಯಾಯ ಸಿಗ್ತದೆ ಅನ್ನುವಂತ ಒಂದು ಭರವಸೆಯನ್ನು ನಾವುಗಳು ಇಟ್ಕೊಂಡಿದ್ದೇವೆ. ಯಾರು ಕೊಡಬೇಕು ಅವರು ಇನ್ನು ಕೊಡುವಂತ, ನ್ಯಾಯ ಕೊಡುವಂತ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಅನಿಸ್ತಿದೆ ನಮ್ಗೆ. ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಯಾವಾಗ ನ್ಯಾಯವನ್ನು ಕಸಿದುಕೊಳ್ಬೇಕು, ಖಂಡಿತವಾಗ ಈ ಸಮಾಜ ಆ ನ್ಯಾಯವನ್ನು ಪಡ್ಕೊಳ್ತದೆ. ಯಾಕಂತ ಹೇಳಿದ್ರೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕೂಡ ಬ್ರಿಟಿಷರು ನ್ಯಾಯವನ್ನು ತಂದು ಕೊಡ್ಲಿಲ್ಲ. ಆ ನ್ಯಾಯವನ್ನು ಮಹಾತ್ಮ ಗಾಂಧೀಜಿಯವರಂತವರ ಒಂದು ಹೋರಾಟದ ಫಲವಾಗಿ ನಾವು ಕಸಿದುಕೊಂಡದ್ದು. ಇವತ್ತು ಕೂಡ ಅದನ್ನೇ ನೆನಪಿಸ್ತೇನೆ. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಆವತ್ತು ಬ್ರಿಟಿಷರೇ ಬಿಟ್ಟು ಹೋದಂತ ಪಾಪಿಗಳು ಉಳ್ಕೊಂಡಿರುವಂತದ್ದು ಇಲ್ಲಿ. ಅದೇ ಬ್ರಿಟಿಷರ ಮಕ್ಕಳು ಉಳ್ಕೊಂಡಿರುವಂತದ್ದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ನ್ಯಾಯಾಂಗದಲ್ಲಿ ನ್ಯಾಯ ಸಿಗಲಿಲ್ಲದಿದ್ರು ಕೂಡ, ರಾಜ್ಯಾಂಗದವರು ಮಾತಾಡದಿದ್ರು ಕೂಡ, ಕಾರ್ಯಾಂಗ ಸುಮ್ಮನೆ ಇದ್ರೂ ಕೂಡ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಒಂದು ಹಕ್ಕಿದೆ. ಆ ಹಕ್ಕನ್ನು ಕಸಿದುಕೊಳ್ಳುವಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಇದನ್ನು ನಾನೇ ಹೇಳುವುದಲ್ಲ, ಈ ದೇಶದ ಸುಪ್ರೀಂ ಕೋರ್ಟೇ ಹೇಳಿದೆ. ಏನ್ ಹೇಳಿದೆ? Fundamental right. ಒಂದು ಕಡೆಯಲ್ಲಿ ಮಾನ ಕೆಟ್ಟ ಈ ಕಾರ್ಯಾಂಗದ, ಈ ಶಾಸಕಾಂಗದ ಎದುರುಗಡೆ ದಬ್ಬಾಲು ಬಿದ್ದು ನ್ಯಾಯ ಕೇಳ್ತಿದ್ದೇವೆ ಅಂತ ಹೇಳಿದ್ರೆ ನಮ್ಗೆ ನಾಚಿಕೆ ಆಗ್ತದೆ ಈ ಸಮಾಜಕ್ಕೆ.
ಕಣ್ಣಿಗೆ ಕಾಣುವ ಸತ್ಯಗಳು ಇದ್ರೂ ಕೂಡ ಅದನ್ನು ಮರಮಾಚಿ ಪಾಪಿ ಅತ್ಯಾಚಾರಿಗಳನ್ನು ಬಚಾವ್ ಮಾಡಿದಂತಹ ರಾಜಕೀಯ ವ್ಯಕ್ತಿಗಳು, ಈ ಕಾರ್ಯಾಂಗದ ವ್ಯವಸ್ಥೆಗಳು, ಇದನ್ನು ನೋಡಿ ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಸತ್ತೇ ಹೋದಂತ ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಇವತ್ತು ಯಾರಾದ್ರೂ ನಮ್ಮ ಬಗ್ಗೆ ಕೇಳುವವರಿದ್ದಾರ? ಈ ಜಿಲ್ಲೆಯಲ್ಲಿ ಎಷ್ಟು MLAಗಳು, MPಗಳು ನತಮಸ್ತರಾಗಿ ನಪುಂಸಕರಾಗಿ ಬದುಕ್ತಾ ಇದ್ದಾರೆ. ಇವರು ಜನಸಾಮಾನ್ಯರ ಮತವನ್ನು ಗಳಿಸಿ ನಿಮ್ಮನ್ನು ರಕ್ಷಣೆ ಮಾಡ್ತೇವೆ, ನಿಮ್ಮನ್ನು ಪಾಲನೆ ಮಾಡ್ತೇವೆ, ನಿಮ್ಮನ್ನು ಪೋಷಣೆ ಮಾಡ್ತೇವೆ ಅಂತ ಹೇಳುವಂತ ಪಾಪಿಗಳಿವರು ಎಲ್ಲಿ ರಕ್ಷಣೆ ಕೊಟ್ಟರು? 17 ವರ್ಷದ ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಆ ಧರ್ಮಸ್ಥಳ ಗ್ರಾಮದ ರಾಜ್ಯ ರಸ್ತೆಯ ಮಧ್ಯದಿಂದ ಕರ್ಕೊಂಡು ಹೋದ್ರಲ್ಲ, ಇದೇ ಕಾಮಂದರ ಮಕ್ಕಳು. ಏನ್ ಮಾಡಿದ್ರಿ ಪಾಪಿಗಳೇ ನೀವು? ಇದೇ ರಾಜ್ಯಕ್ಕೆ ವ್ಯವಸ್ಥೆ ಮುಗಿಸಿ ಬಿಟ್ಟಿತ್ತಲ್ಲ ಆ ಪ್ರಕರಣವನ್ನು. ಇವತ್ತು ಇಟ್ಟಿದ್ದೇವೆ ಸಾಕ್ಷಿಗಳು. ನೋಡಿ ಪಾಪಿಗಳೇ, ರಾಜಕೀಯ ವ್ಯಕ್ತಿಗಳೇ, ಆವತ್ತು ಮುಚ್ಚಿಟ್ಟ ಪಾಪ ಇವತ್ತಿನಿಂದ ಮಂಚಿಯಿಂದ ಕುಕ್ಕಾಜೆಯಿಂದ ನಿಮ್ಗೆ ತೋರಿಸ್ತಿದ್ದೇವೆ, ನಾವು ತೋರಿಸ್ತಿದ್ದೇವೆ. ಯಾವ ಪಾಪಿ ಅಭಿಷೇಕ್ ಗೋಯಲ್ ಆಗಿನ SP ಮಾಡಿದಂತ ಪಾಪ, ಯಾವ ತನಿಖಾಧಿಕಾರಿ ಯೋಗೀಶ ಮಾಡಿದಂತ ಪಾಪ, ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಇರ್ಬೋದು, ಆಗಿನ ಡಾಕ್ಟರ್ ಆದಮ್ ರಶ್ಮಿ ಇರ್ಬೋದು, ಎಲ್ಲರೂ ರಾಜಕೀಯ ವ್ಯಕ್ತಿಗಳು, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಒಟ್ಟಿಗೆ ಸೇರಿ ಕಾಮುಕರನ್ನು ಬಚಾವು ಮಾಡಿದ ಪರಿ ಇದು, ಪರಿ ಇದು. ದೊಡ್ಡವರನ್ನು ಬಚಾವ್ ಮಾಡ್ತೀರಿ. ಅರೇ ರಾಜಕೀಯ ವ್ಯಕ್ತಿಗಳೇ, ನಿಮ್ಮ ಮಕ್ಕಳಿಗೆ ಒಂದು ಇರುವೆ ಕಚ್ಚಿದ್ರೆ ಜೀವ ಬಿಡ್ತೀರಿ ನೀವು. ಇದೇ ಕಾರ್ಯಾಂಗವನ್ನು ಹಿಡ್ಕೊಂಡು ಯಾರಿಂದ ಯಾವ ಇರುವೆ ಚುಚ್ಚಿದೆ ಅಂತ ಹೇಳಿ ತನಿಖೆ ಮಾಡಿಸ್ತೀರಲ್ವಾ? ಸೌಜನ್ಯ ನಿಮ್ಮ ದೇಶದ ಮನೆ ಮಗಳಲ್ವಾ? ಆ ಮಗುವಿಗೆ ಬದುಕಲಿಕ್ಕೆ ಹಕ್ಕೇ ಇಲ್ವೋ ಈ ಮಣ್ಣಲ್ಲಿ? ಬರೇ ರಾಜಕೀಯ ಮತ್ತು ಕಾರ್ಯಾಂಗದ ವ್ಯವಸ್ಥೆಯಲ್ಲಿರುವ ಮಕ್ಕಳು ಮಾತ್ರ ಬದುಕಬೇಕಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತಹ ಮಕ್ಕಳು ಸಾಯ್ಬೇಕಾ? ದೊಡ್ಡವರಿಗೆ ಒಂದು ಕಾನೂನು, ದೀನ ದಲಿತರಿಗೆ ಒಂದು ಕಾನೂನು. ಈ ದೇಶದಲ್ಲಿ ಎಷ್ಟು ಕಾನೂನಿದೆ ಬಂಧುಗಳೇ? ಇದನ್ನು ಪ್ರಶ್ನೆ ಮಾಡುವುದು ನಾವಲ್ಲ, ಇಡೀ ಸಮಾಜ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಇದು ನಮ್ಮ ನೋವು. ಈ ನೋವನ್ನು ಜನಸಾಮಾನ್ಯರ ಹತ್ರ ನಾವು ಇವತ್ತು ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೇವೆ. ನ್ಯಾಯ ಕೊಡಿ. ಅರೆ, ಈ ರಾಜ್ಯ ಸರ್ಕಾರ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿ ಎಷ್ಟು ತಿಂಗಳಾಯ್ತು? ಯಾವಾಗ 2012 ಆ ಸಂದರ್ಭದಲ್ಲಿದ್ದ ಪೊಲೀಸ್ ಅಧಿಕಾರಿಗಳಂತೆಯೇ ಇವತ್ತು ಕೂಡ ಇದ್ದಾರಲ್ಲ ಪೊಲೀಸ್ ಇಲಾಖೆಯಲ್ಲಿ. ಎಷ್ಟು ತಿಂಗಳಾಯ್ತು ಕೊಟ್ಟು? ಏನೋ ಒಂದು ನಮ್ಮ ಲಾಯರ್ಸ್ ಸಮಯ ಪ್ರಜ್ಞೆಯಿಂದ RTI ಹಾಕಿ ಆ ಕೇಸನ್ನು ಓಪನ್ ಮಾಡಿದ್ರಿಂದ ತಕ್ಷಣ ಮೊನ್ನೆ 1 ತಾರೀಕಿಗೆ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ತನಿಖೆ ಮಾಡಿ ಅಂತ ಹೇಳಿ ಆದೇಶ ಮಾಡ್ತಾರೆ. ಇಲ್ಲಾಂದ್ರೆ ಏನು ಕಳೆದ 12 ವರ್ಷಗಳಿಂದ ಬೀದಿಯಲ್ಲಿ ನಾವು ಹೋರಾಟ ಮಾಡ್ತೇವೋ, ಇನ್ನು ನಮ್ಮ ಜೀವನ ಇರುವ ತನಕ ಇದೇ ರೀತಿ ಹೋರಾಟ ಮಾತ್ರವ ನಮ್ಗೆ? ಇದನ್ನು ನಾವು ಪ್ರಶ್ನೆ ಮಾಡುವಂತದ್ದು. ಏನು ಹೇಳ್ತಾನೆ ಆವಾಗದ SP Abhishek Goyal, ನನ್ನನ್ನು ಎನ್ಕೌಂಟರ್ ಮಾಡಲಿಕ್ಕೆ ಬಂಟ್ವಾಳದ ಮಹೇಶ್ ಪ್ರಸಾದ್ ಅನ್ನುವಂತ PSI ಕರ್ಕೊಂಡು ನನ್ನ ಮನೆಗೆ ಬಂದವ, ನೋಡಿಲ್ಲ ನನ್ನನ್ನು ಕೊಲೆ ಮಾಡಲಿಕ್ಕೆ, ನಾನೊಬ್ಬ ನಕ್ಸಲೈಟ್ ಅಂತ ಹೇಳಿ ಬಿಂಬಿಸಿ ಪಾಪಿ ಕಾಮಂದರ ಮಕ್ಕಳ ಜೊತೆ ಸೇರ್ಕೊಂಡು ಕೊಲೆ ಮಾಡ್ಲಿಕ್ಕೆ ನೋಡ್ಲಿಲ್ವಾ ಇದೇ ಅಭಿಷೇಕ್ ಗೋಯಲ್? 12 ವರ್ಷದಿಂದ ಹೇಳ್ತಾ ಬರ್ತಾ ಇದ್ದಾನೆ, ಇವತ್ತು ಅವನ ದಾಖಲೆಗಳು ಸಿಕ್ಕಿದೆ ನಮ್ಗೆ. ಇದು ಹೇಳುವುದು ನಾವು ಮಾತನಾಡುವಂತ ಸತ್ಯ ಆ ಮಂಜುನಾಥ ಅಣ್ಣಪ್ಪ ನಮ್ಮ ಮುಂದೆ ತಂದು ತೋರಿಸ್ತಾರೆ ಅಂತ ಹೇಳಿ. ಆವತ್ತು ಯಾರೋ ಒಬ್ಬ ಒಳ್ಳೆ ಮಾಧ್ಯಮದವರು ಇದನ್ನೆಲ್ಲ ವಿಡಿಯೋ ಚಿತ್ರೀಕರಣ ಮಾಡಿ ತೋರಿಸ್ಬೇಕು ಅಂತ ಹೇಳಿದ್ರೆ ಪುವರ್ ಟಿವಿಯನಂತ MD ಹಾಕ್ಲಿಕ್ಕೆ ಬಿಡ್ಲಿಲ್ಲ ಅವತ್ತು. ಆವತ್ತು ಬಚ್ಚಿಟ್ಟಂತ ವಿಡಿಯೋಗಳನ್ನು, ಅರೆ ನಮ್ಗೆ ಅಂತೂ ಹಾಕ್ಲಿಕ್ಕೆ ಗೊತ್ತಿಲ್ಲ, ನೀವಾದ್ರೂ ಹಾಕಿ ಅಂತ ಹೇಳಿ ಮಟ್ಟಣ್ಣವ್ರ ಕೈಯಲ್ಲಿ ತಂದು ಕೊಟ್ಟಿದ್ದಾರೆ. ನಾನು ಈ ರಾಜ್ಯದ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೇನೆ, ಈ ರಾಜ್ಯದ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಮಟ್ಟಣ್ಣವರ ಮನೆಗೆ ಆದಷ್ಟು ಬೇಗ ಪೊಲೀಸ್ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮಟ್ಟಣ್ಣವರನ್ನು ಕೂಡ ಮುಗಿಸಿ ಬಿಡ್ತಾರೆ, ಸಾಕ್ಷ್ಯ ನಾಶ ಮಾಡ್ತಾರೆ.
ಪದ್ಮಾಲತದಲ್ಲಿ ಸಾಕ್ಷ್ಯ ನಾಶ ಆಗಿದೆ, ವೇದವಲ್ಲಿಯಲ್ಲಿ ಸಾಕ್ಷ್ಯ ನಾಶ ಆಗಿದೆ, ಡಬಲ್ ಮರ್ಡರಲ್ಲಿ ಸಾಕ್ಷ್ಯ ನಾಶ ಆಗಿದೆ, ಸೌಜನ್ಯದಲ್ಲಿ ಐದೈದು ಆರಾರು ಮಂದಿ ಸಾಕ್ಷಿಗಳು ನಾಶ ಆಗಿದ್ದಾರೆ. ದಾಖಲೆ ಏನು ಪೊಲೀಸ್ ಇಲಾಖೆಯಲ್ಲಿ? ಆತ್ಮಹತ್ಯೆ, ಆತ್ಮಹತ್ಯೆ. ನಾನು ಅದಕ್ಕೆ ಹೆದರಿಕೆ ಆಗುವಂತದ್ದು. ಮಟ್ಟಣ್ಣವರು ಎಲ್ಲ ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಆತ್ಮಹತ್ಯೆ ಕೇಸ್ ಅಂತ ಹೇಳಿ ಏನಾದ್ರೂ ಮಾಡ್ಲಿಕ್ಕೆ ಸಾಕು ಈ ಕಾಮಂದರ್ಗಳು. ಎಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರಗಳನ್ನು ಮಾಡಿದ್ದಾರ, ಅದರ 100 ಪಟ್ಟು ಜಾಸ್ತಿ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ. ಯೋಚನೆ ಮಾಡಿ. ಈ ಸರ್ಕಾರಕ್ಕೆ ನಾವು ಆವತ್ತಿಂದ ಇವತ್ತಿನ ತನಕ ಹೇಳ್ತಾ ಇದ್ದೇವೆ, ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ, ಅದಕ್ಕಿಂತ 100 ಪಟ್ಟು ಜಾಸ್ತಿ ಸಾಕ್ಷಿಗಳ ಮಾರಣ ಹೋಮ ಆಗಿದೆ. ಧಾರ್ಮಿಕ ಭಯೋತ್ಪಾದನೆಯಿಂದ ಇವತ್ತು ಎಲ್ಲ ಜನಗಳನ್ನು ಮುಖಕ್ಕೆ ಮಣ್ಣು ಹಾಕುವಂತ, ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾರು ಮಾಡುದು? ಹೆಸರು ಹೇಳಲಿಕ್ಕೆ ಗೊತ್ತಿಲ್ಲ, ಊರು ಹೇಳಲಿಕ್ಕೆ ಗೊತ್ತಿಲ್ಲ. ಮಾಡುವಂತ ಪಾಪದ ಅನಾಚಾರದ ಕೆಲಸಕ್ಕೆ ಈ ಅತ್ಯಾಚಾರಿಗಳಿಗೆ ಮರ್ಯಾದೆ ಬೇರೆ ಕೇಡು ಇವರಿಗೆ. ಇವರ ಮನೆ ಮಕ್ಕಳಿಗೆ ಮರ್ಯಾದೆಯಲ್ಲಿ ಬದುಕಬೇಕು, ದೊಡ್ಡವರ ಮಕ್ಕಳು ಮನೆ ಮನೆ ಮರ್ಯಾದೆಯಲ್ಲಿ ಬದುಕಬೇಕು, ದೀನ ದಲಿತರ ಮಕ್ಕಳು ಹೆಣವಾಗಿ ಹೋಗ್ಬೇಕು. ಇದೇನು ಈ ದೇಶದ ಚಿಂತನೆ ಇದು? ಈ ದೇಶದ ರಾಜಕೀಯ ವ್ಯಕ್ತಿಗಳನ್ನು ಕೇಳಬೇಕಲ್ಲ ನಾವು. ಅರೆ ಮೋದಿಜಿಯವರೇ, ರಾಜ್ಯ ಸರ್ಕಾರ ಎಕ್ವಿಟಲ್ ಕಮಿಟಿಗೆ ಆದೇಶವನ್ನು ಮಾಡಿ ಇನ್ನು ಮುಂದೆ ನಿಂದು ಏನು, ನಿಂದು ಏನು? ನಾನು ಕೇಳುವಂತದ್ದು ಸಾವಿರ ಸಾವಿರ ವರ್ಷಗಳ ಪುರಾತನ ಇತಿಹಾಸವಾದಂತ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾ ಮಹೋತ್ಸವ ಬರುವ 22ನೇ ತಾರೀಕಿಗೆ. ನಾವು ಕೂಡ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಆರಾಧಕರು ನಾವು. ಹುಟ್ಟಿನಿಂದ ಇಲ್ಲಿಗೆ ತನಕ ರಾಮ ಜಪ ಮಾಡಿಕೊಂಡೇ ಬದುಕಿದವರು ನಾವು. ನೀವು ಒಂದು ಹೆಣ್ಣು ಅಪ್ರೂಪ್ತ ಬಾಲಕಿಗೆ ನ್ಯಾಯ ಕೊಡಿಸದೆ ರಾಮ ಮಂದಿರ ಮಾಡಿ ಏನು ಪ್ರಯೋಜನ?
ಏನು ಪ್ರಯೋಜನ? ನಿಮ್ಗೆ ತಾಕತ್ತಿದ್ರೆ ಬರುವ 22ನೇ ತಾರೀಕಿನ ಒಳಗೆ ರಾಮ ಆ ದೇವಸ್ಥಾನದಲ್ಲಿ ಪ್ರತಿಷ್ಠೆ ಆಗ್ಬೇಕಾದ್ರೆ ನೀವು ಕೂಡ ಒಂದು ತೀರ್ಮಾನ ತಗೊಳ್ಳಿ. ಹೇಳಿದ್ರಲ್ಲ, ಮಟ್ಟಣ್ಣವರು ಹೇಳಿದ್ರು ಚೆಂಬು. ಅರೇ, ಶತಮಾನಗಳಿಂದ ನಿಮ್ಮಂತ ರಾಜಕೀಯದವರಿಗೆ ಚೆಂಬು ಕೊಟ್ಟು ಬಂದಂತ ಪಾಪಿಗಳು ಈ ಅತ್ಯಾಚಾರಿಗಳು, ಈ ಕಾಮಂಧರು. ಇಡೀ ಸಮಾಜಕ್ಕೆ ಸನಾತನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನು, ಸಮಾಜವನ್ನು ಚೆಂಬು ಕೊಟ್ಟು ಕೊಟ್ಟು ನಾಶ ಮಾಡಿದಂತ ಇದೇ ಕಾಮಂದರುಗಳು. ನಾನು ಮಾನ್ಯ ಮೋದಿಜಿ ಅವರಿಗೆ ಹೇಳ್ತೇನೆ, ಆ ಚೆಂಬನ್ನು ತಿರಸ್ಕಾರ ಮಾಡಿಸಿ. ನಾನು RSSನ ಪ್ರಮುಖರಿಗೆ ಹೇಳ್ತೇನೆ, ಮೋಹನ್ ಭಗವತ್ರಿಗೆ ಹೇಳ್ತೇನೆ, ಅರೆ ಇಂಥ ಅತ್ಯಾಚಾರದ ಪಾಪಿಗಳ ಚೆಂಬನ್ನು ತಗೊಳ್ಬೇಡಿ, ಶ್ರೀರಾಮಚಂದ್ರನಿಗೆ ಮಾಡಿದ ಅಪಮಾನ ಆಗ್ತದೆ. ಇದು ನಮ್ಮ ನೋವು, ಇದು ನಮ್ಮ ನೋವು ಬಂಧುಗಳೇ, ಇದು ನಮ್ಮ ನೋವು. ಬಡ್ಡಿ ಉಸುಲಿ, ಯಾರ್ಯಾರ ಭೂಮಿಯನ್ನು ಒಳಗೆ ಹಾಕುದು, ಕಂಡವರ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ನುಂಗಿ ನೀರು ಕುಡಿಯುವುದು, ಇದು ಧರ್ಮವಾ? ಅರೆ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರೇ, ನಿಮ್ಮಗಳ ಶಕ್ತಿ ಇಲ್ಲದೆ ನಾವು ಜಯವನ್ನು ಖಂಡಿತ ಪಡಿತೇವೆ. ಈ ದೇಶದ ನ್ಯಾಯಾಂಗದ ಮೇಲೆ ನಮಗೆ ನಂಬಿಕೆ ಇದೆ, ನಂಬಿಕೆ ಇದೆ. ಕಾರ್ಯಾಂಗ ಮಾಡುವ ತಪ್ಪುಗಳಿದ್ದಾವೆ, ಆ ತಪ್ಪುಗಳನ್ನು ಸರಿ ಮಾಡುವ ಕೆಲಸ ಕೂಡ ಸೌಜನ್ಯಳ ಹೋರಾಟದಿಂದಲೇ ಆಗ್ತದೆ, ಮುಂದಿನ ದಿನಗಳಲ್ಲಿ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಸೌಜನ್ಯಳ ಹೋರಾಟದಲ್ಲಿ 100ಕ್ಕೂ 110% ಸತ್ಯಗಳು, ಸಾಕ್ಷಿಗಳು ನಮ್ಮ ಹತ್ರ ಇದ್ದಾವೆ ಬಂಧುಗಳೇ. ಯಾರ್ಯಾರನ್ನು ಸಾಕ್ಷಿಗಳನ್ನು ಕೊಲೆ ಮಾಡಿದ್ದಾರ ಅವರೇ ಕೊಟ್ಟಂತ ಸಾಕ್ಷಿಗಳು ಇವರೆಲ್ಲ. ಮುಂದಿನ ದಿನಗಳಲ್ಲಿ ತಿರುಗು ಬೀಳ್ತಾರಂತ ಹೇಳಿ ಸಾಯಿಸಿ ಬಿಟ್ಟಿದ್ದಾರೆ. ಏನೋ suicide, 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 suicide. Varija Acharya suicide, Ravi Poojary suicide, Harish Madiwala accident, Gopalakrishna Gowda ಜ್ವರ, ತಿಂಗಳುಗಟ್ಟಲೆ ಜ್ವರ, ಸ್ಲೋ ಪಾಯ್ಸನ್.
ಏನು ಸೌಜನ್ಯಳ ಎಲ್ಲಾ ಸಾಕ್ಷಿಗಳು ಇದೇ ರೀತಿ ಸಾಯುವುದು? ದಿನೇಶ್ ಗೌಡ, ಅದೇ ಅವರ ಕೃಷಿ ಇಲಾಖೆನವರ ಇದನ್ನು ತೋಟವನ್ನು ನೋಡ್ಕೊಳ್ಳುವ ಬಾಲಕೃಷ್ಣ ಪೂಜಾರಿ ಅನ್ನುವನ ಗಾಡಿಯ ಅಡಿಗೆ ಹಾಕಿ, ಬುಲೆರೋದ ಅಡಿಗೆ ಹಾಕಿ ಕೊಲೆ ಮಾಡಿ ಆ ಕೇಸ ಇಲ್ಲ ಇವತ್ತು. ಸೌಜನ್ಯಳ ಬ್ಯಾನರ್ ಹಾಕಿದಂತೇಳಿ ಅವನು ಕೆಲವು ಸಾಕ್ಷಿಗಳ ವಿಚಾರ ಗೊತ್ತಿತ್ತು. ಮೊನ್ನೆ ಮೊನ್ನೆ ಅನ್ನ ಮಾಡುವ ಪಾತ್ರೆ ಒಳಗೆ ಒಬ್ಬ ಸಾಯ್ತಾನೆ. ಮೊನ್ನೆ ಮೊನ್ನೆ ಧರ್ಮಸ್ಥಳದಲ್ಲಿ ಅನ್ನ ಮಾಡುವ ಪಾತ್ರೆಯೊಳಗೆ ಬಿದ್ದು ಸಾಯುವುದು. ಹೇಗೆ ಸಾಯ್ತಾನೆ? ಕೆಲವು ಅಧಿಕಾರಿಗಳು ಹೇಳ್ತಾರೆ ಸುಸೈಡ್ ಮಾಡ್ಕೊಂಡದ್ದು. ಅರೆ, ಸುಸೈಡ್ ಮಾಡ್ಕೊಂಡ್ರೆ ಆ ಪಾತ್ರೆಯೊಳಗೆ ಬೀಳುವುದು ಹೇಗೆ? ಅದಕ್ಕೆ ಮುಚ್ಚಳ ಹಾಕುವುದು ಹೇಗೆ? ಅದರ ಮೇಲೆ ರೈಲ್ವೆಯ ಕಂಬಿ ಹೇಗೆ ಇಡುವುದು? ಅವನು ಅವನೇ ಇಟ್ಕೊಂಡದ್ದಂತೆ, ಅವನೇ ಸುಸೈಡ್ ಮಾಡ್ಕೊಂಡದ್ದಂತೆ. ಯಾಕೆ ಒಂದು ಆ ರೀತಿಯ ಕೊಲೆ ಆಯ್ತು? ಅದನ್ನು ತನಿಖೆ ಮಾಡಿದಾರಾ? ತಾಯಿ ಮಗ ಬಂದು ಹೇಳ್ತಾರೆ, ತಾಯಿಗೆ ಅಲ್ಲೇ ಕೆಲಸ, ಮಗನಿಗೆ ಡಿ ನಂಬರ್, ಅಪ್ಪ ಪರಲೋಕಕ್ಕೆ, ಗಂಡ ಪರಲೋಕಕ್ಕೆ. ಯಾಕೆ ಸಾಯಿಸ್ತಾರೆ? ಡಬಲ್ ಮರ್ಡರ್ ಕೇಸಲ್ಲಿ ಪ್ರಮುಖವಾದ ಸಾಕ್ಷಿ ಇದ್ದವನೇ ಅವನು. ನಾವು ಇವತ್ತು ಕೇಳುವಂತದ್ದು ವೇದಾವಲ್ಲಿ ಪ್ರಕರಣ C report, Padmalatha C report, double murder Narayana Sapalya, Yamuna Sapalya C report, ಸೌಜನ್ಯಳ case. ಏನು ಕಳೆದ 10 ವರ್ಷ ಸೌಜನ್ಯಳ ಹಿಂದೆ ಸತ್ತಂತ 462 ಕೇಸುಗಳಲ್ಲಿ 96 ಮಹಿಳೆಯರು ಮತ್ತು ಮಕ್ಕಳು ಅಂತ ಹೇಳ್ತಿದ್ದೇವೆ ನಾವು. ಅದರಲ್ಲಿ 49 ಮಕ್ಕಳು ಮತ್ತು ಮಹಿಳೆಯರ ಎಡ್ರೆಸ್ ಇಲ್ಲ ಯಾರು ಅಂತೇಳಿ. ಅದರಲ್ಲಿ 18 ವರ್ಷದ ಕೆಳಗಿನ, 4 ವರ್ಷಕ್ಕಿಂತ ಮೇಲ್ಪಟ್ಟಂತ 18 ಹೆಣ್ಮಕ್ಳು, ಅವರ ಬಾಡಿ ಯಾವ ರೀತಿಯಲ್ಲಿ ಸಿಕ್ಕಿದೆ? ಏನು 10/10/2012ರಂದು ಅರೆ ನಗ್ನಾವಸ್ಥೆಯಲ್ಲಿ ಸಿಕ್ಕಿದ ಸೌಜನ್ಯಳ ಬಾಡಿ ಯಾವ ರೀತಿ ಇತ್ತ? ಯಾವ ರೀತಿ ಅತ್ಯಾಚಾರಕ್ಕೊಳಗಾದಂತ ಸೌಜನ್ಯಳ ಬಾಡಿ ಸಿಕ್ಕಿದ, ಅದೇ ರೀತಿ ಆ 18 ಮಕ್ಕಳ ಬಾಡಿ ಸಿಕ್ಕಿರುವಂತದ್ದು. ಅದರಲ್ಲಿ 6 ವರ್ಷದ್ದು, 9 ವರ್ಷದ್ದು, 14 ವರ್ಷದ್ದು ಇಂಥ ಮಕ್ಕಳನ್ನು ಕೂಡ ರೇಪ್ ಮಾಡಿ ಎಡ್ರೆಸ್ಸೇ ಇಲ್ಲದೆ ಮುಗಿಸಿ ಬಿಟ್ಟಂತ ಪ್ರಕರಣ ಯಾವತ್ತಿಂದ? ಯಾವತ್ತಿಂದ? 2000ದಿಂದ 2002ರಿಂದ 2012ರ ತನಕ ತೆಗೆದಂತ ದಾಖಲೆಯಲ್ಲಿ ಇತ್ತದು. ಹಾಗಾದ್ರೆ ಆ ಮಕ್ಕಳನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಕೊಲೆ ಮಾಡಿದವರು ಯಾರು? ಯಾರು?
ಕಾಮುಕರ ರಾಜ್ಯವಿದು, ಅತ್ಯಾಚಾರಿಗಳ ದೇಶವಿದು. ಅರೇ, ಈ ದೇಶವನ್ನು ಆಳುವಂತ ಎಂಎಲ್ಎಗಳೇ, ಎಂಪಿಗಳೇ, ಪ್ರಧಾನಿಗಳೇ, ಮುಖ್ಯಮಂತ್ರಿಗಳೇ, ನೋಡಿ ನಮ್ಮ ಧರ್ಮಸ್ಥಳ ಗ್ರಾಮವನ್ನು ನೋಡಿ. ನಿಮ್ಗೆ ಇಲಿ ಸತ್ರೆ ಮಾಹಿತಿ ಬರ್ತದೆ, ಹೆಗ್ಣ ಸತ್ರೆ ಮಾಹಿತಿ ಬರ್ತದೆ, ನಾಯಿ ಸತ್ರೆ ಮಾಹಿತಿ ಬರ್ತದೆ ನಿಮ್ಗೆ. ಅರೇ, ಅಪ್ರಾಪ್ತ ಬಾಲಕಿಯರು ಸತ್ತು ಅವರ ಪ್ರಕರಣ ಮುಗ್ದ ಮೇಲೆ ಗೊತ್ತಾಗುದಿಲ್ಲ ನಿಮ್ಗೆ, ಮುಗಿಸಿದ ಮೇಲೆ ಗೊತ್ತಾಗುದಿಲ್ಲ. ಏನು ನಿಮ್ಮಗಳ ಅಧಿಕಾರಿ ವರ್ಗಗಳು? ನಾಳೆ ಇದೇ ಧರ್ಮಸ್ಥಳದವರು ನನ್ನನ್ನು ಕೊಲೆ ಮಾಡ್ಲಿಕ್ಕೆ ಸಾಕು. ಆವತ್ತಿಂದ ಇವತ್ತಿನ ತನಕ ಹೇಳ್ತಾ ಇದ್ದೇನೆ ನಾನು. ಇದಕ್ಕೋಸ್ಕರ ಹೇಳುವಂಥದ್ದು, ನಾವು ನೋವಿನಲ್ಲಿ ಕೇಳುವಂಥದ್ದು. ಕಾರ್ಯಾಂಗಗಳು ಸರಿ ಇಲ್ಲ, ರಾಜ್ಯಾಂಗ ಸರಿ ಇಲ್ಲ, ಪತ್ರಿಕಾ ಮಾಧ್ಯಮಗಳು. ಮೊನ್ನೆ ಕೋರ್ಟಿಗೆ ಹೋಗಿ ಬಂದ್ರೆ ಒಬ್ಬ ಪತ್ರಿಕಾ ಪ್ರತಿನಿಧಿ ಕೇಳ್ತಾನೆ, ಎಲ್ಲಿ ತನಕ ಮುಟ್ಟಿತ್ತು ನಿಮ್ಮ ಬೀದಿ ಹೋರಾಟ ಅಂತ ಹೇಳಿ. ಪಾಪಿ, ಅರೆ ಕಳೆದ 12 ವರ್ಷಗಳಿಂದ ಮುಚ್ಚಿಸಿಟ್ಟದ್ರಿಂದ, ಇಲ್ಲಾಂದ್ರೆ ಅತ್ಯಾಚಾರಿಗಳು ಹೊರಗೆ ಬರ್ತಿರ್ಲಿಲ್ವಾ? ಇದೇ ಒಂದು ವಿಡಿಯೋ 12 ವರ್ಷದ ಮೇಲೆ ನಮ್ಗೆ ಸಿಕ್ಕಿದೆ. ಇನ್ನು 25 ವಿಡಿಯೋಗಳಿದ್ದಾವೆ. 25 ವಿಡಿಯೋಗಳು ಬಿಡಿ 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 ಬಿಡಿಯಾಗಿ ಬಿಚ್ಚಿಸಿರ್ತೇವೆ ನಾವು ಸತ್ಯಗಳನ್ನು. ರಾಜ್ಯ ಸರ್ಕಾರ ಆದಷ್ಟು ಬೇಗ, ಆಡಳಿತ ವ್ಯವಸ್ಥೆ ಆದಷ್ಟು ಬೇಗ, ಇನ್ನು ಮುಂದೆ ಕಣ್ಣು ಮುಚ್ಚಿ ಕೈಕಟ್ಟಿ ಕೂತ್ಕೊಳ್ಳುವಾಗೆ ಇಲ್ಲ. ಸತ್ಯದ ಪರವಾಗಿ ನಮ್ಮ ಜೊತೆಯಲ್ಲಿ ಕೈ ಸೇರಿಸಿ, ಸೇರಿಕೊಂಡ್ರೆ ಮಾತ್ರ ನಿಮ್ಮ ಮನೆ ಮಕ್ಕಳಿಗೆ, ನಿಮ್ಮ ಮನೆಯ ಹೆಂಗಸರಿಗೆ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೂ ಕೂಡ ಮಂಜುನಾಥನ ಅಣ್ಣಪ್ಪ ದೇವರ ಶಾಪ, ಭವ್ಯವಾದ ಭಾರತ ದೇಶದ 33 ಕೋಟಿ ದೇವತೆಗಳ ಶಾಪ. ಇದು ನಮ್ಮ ನೋವು. ಯಾವುದೇ ಫಲಾಪೇಕ್ಷೆಗೋಸ್ಕರ ನಾವು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಮನೆ ಮಠಗಳನ್ನು ಬಿಟ್ಟು, ನಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು, ನಮ್ಮ ಹೆಂಡತಿ ಮಕ್ಕಳು ಕೂಡ ಮನೆಯಲ್ಲಿ ಕಣ್ಣೀರು ಹಾಕಿ ಕೈ ತೊಳಿತಾರೆ ಕಣ್ಣೀರಲ್ಲಿ. ಎಂತೆಂತ ಪಾಪಿ ಮೀಡಿಯಾದವರು ಬಂದು ನಮ್ಮ ಮನೆಯ ಹೆಂಗಸರನ್ನು, ನಮ್ಮ ಮಕ್ಕಳನ್ನು ಕೂಡ ವೈಶ್ಯವಟಿಕೆ ದಂಧೆಗೆ ಸೇರುವ ಮಟ್ಟಿನಲ್ಲಿ ಮಾತಾಡಿದ್ರು. ಆದ್ರೂ ಹೋರಾಟವನ್ನು, ವಿಚಲಿತರಾಗಿ ಹೋರಾಟವನ್ನು ನಿಲ್ಲಿಸಬೇಕು. ಅರೆ, ನಿಲ್ಲಿಸುವುದಿಲ್ಲ. ನಮ್ಮ ಪ್ರಾಣ ತ್ಯಾಗ ಆಗುವವರೆಗೂ ಬಿಡುವುದಿಲ್ಲ. ನ್ಯಾಯ ಸಿಗಲೇಬೇಕು.
ಇದಕ್ಕೋಸ್ಕರ ಆ ಮಂಜುನಾಥನ ಪಾದದಲ್ಲಿ, ಅಣ್ಣಪ್ಪನ ಪಾದದಲ್ಲಿ ನಾವು ಏನು ಇವತ್ತು ಸೌಜನ್ಯ ಪರ ಹೋರಾಟಗಾರರಿದ್ದೆವು, ನಮ್ಮ ತಲೆಯನ್ನು ಕೂಡ ಇಡ್ಲಿಕ್ಕೆ ತಯಾರಿದ್ದೇವೆ. ಆದ್ರೆ ಯಾವತ್ತೂ ವಿಚಲಿತರಾಗುವುದಿಲ್ಲ. ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗುವುದು ಆದಷ್ಟು ಬೇಗ ಖಚಿತ ಅನ್ನುವಂತಹ ಭರವಸೆಯನ್ನು ನೀಡುತ್ತಾ, ಈ ಗ್ರಾಮದ ಮೂರು ಗ್ರಾಮದ ಎಲ್ಲ ದೈವ ದೇವರುಗಳಿಗೆ ಕೂಡ ವಂದಿಸುತ್ತಾ, ಆದಷ್ಟು ಬೇಗ ನ್ಯಾಯ ಕೊಡಿಸಿ, ಏನು ಈ ಕಾಮಂದರ ಅಟ್ಟಹಾಸ ಅಂತಿಮವಾಗಿ ಶತಶತಮಾನದ ಒಂದು ಅಟ್ಟಹಾಸ ಅಂತಿಮ ಆಗಬೇಕು ಅನ್ನುವಂತ ಮಾತನ್ನು ಒಂದು ಹೇಳುತ್ತಾ, ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.